ಎಲ್ರಿಗೂ ನಮಸ್ಕಾರ, ಇನ್ಫೋ ಕೂಡ್ಲಿಗಿಗೆ ಸ್ವಾಗತ. ಗೆಳೆಯರೇ, ಇಡೀ ದೇಶದಲ್ಲಿ ನಾಡ ಹಬ್ಬ ದಸರಾ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಬಾರಿಯ ವಿಶೇಷ ಏನೆಂದರೆ, ಕನ್ನಡದ ಮೇರು ಸಾಹಿತಿ ಬೂಕರ್ ಪ್ರಶಸ್ತಿಗೆ ಭಾಜನರಾಗಿರುವ ಶ್ರೀಮತಿ ಬಾನು ಮುಸ್ತಾಕ್ ರವರು ದಸರಾ ಉದ್ಘಾಟನೆ ಮಾಡಿ ಈ ವರ್ಷ ದಸರಾ ಹಬ್ಬಕ್ಕೆ ಒಂದು ವಿಶೇಷ ಮೆರುಗನ್ನು ನೀಡಿದ್ದಾರೆ. ನಾನು ಈಗ ಹೇಳೋಕ್ಕೆ ಹೊರಟಿರೋದು ಈಗಿನ ದಸರಾದ ಬಗ್ಗೆ ಅಲ್ಲ. ಪ್ರಾಚೀನ ಕಾಲದಲ್ಲಿಯೇ ದಸರಾವನ್ನು ವೈಭವೀಕೃತ ಹಾಗೂ ವಿಜೃಂಭಣೆಯಿಂದ ಆಚರಿಸಿ ಮುಂದಿನ ಪೀಳಿಗೆಗೆ ನಮ್ಮ ಸಂಸ್ಕೃತಿಯನ್ನು ಸಾರಿದ ವಿಜಯನಗರದಲ್ಲಿ ನಡೆಯುತ್ತಿದ್ದ ವಿಜಯದಶಮಿ ಸಂಭ್ರಮಾಚರಣೆಯನ್ನು. ಗೆಳೆಯರೇ, ವಿಜಯದಶಮಿ ಬಗ್ಗೆ ತಿಳಿಯಬೇಕೆಂದರೆ ಮೊದಲು ವಿಜಯನಗರ ಸಾಮ್ರಾಜ್ಯಕ್ಕೂ ಮುನ್ನ ಆನೆಗುಂದಿ ಸಂಸ್ಥಾನವನ್ನು ಆಳುತ್ತಿದ್ದ ಗಂಡುಗಲಿ ಕುಮಾರರಾಮನ ಇತಿಹಾಸ ತಿಳಿಯಬೇಕು. ಕುಮಾರರಾಮನ ತಂದೆ ಆಗಿನ ಆನೆಗುಂದಿ ಸಂಸ್ಥಾನವನ್ನು ಆಳುತ್ತಿದ್ದರು. ಆಗಿನ ಕಾಲದಲ್ಲಿಯೇ ಅಂಬಾರಿ ಮೆರವಣಿಗೆ ಪದ್ಧತಿ ಜಾರಿಯಲ್ಲಿತ್ತು ಎಂದು ಹಲವಾರು ಇತಿಹಾಸಕಾರರು ತಿಳಿಸಿದ್ದಾರೆ. ಕುಮಾರರಾಮನ ಬಗ್ಗೆ ಹೇಳಲು ಈ ವಿಡಿಯೋ ಸಾಕಾಗಲ್ಲ. ಇದರ ಬಗ್ಗೆ ಒಂದು ಪ್ರತ್ಯೇಕ ವಿಡಿಯೋನೇ ನಾನು ಮುಂದಿನ ದಿನಗಳಲ್ಲಿ ಮಾಡೋಣ. ಸದ್ಯಕ್ಕೆ ಹಂಪಿ ಹಾಗೂ ವಿಜಯದಶಮಿ ನಡುವಿನ ಒಂದು ಸಂಬಂಧವನ್ನ ತಿಳಿದುಕೊಳ್ಳೋಣ. ವಿಜಯದಶಮಿ ಬಗ್ಗೆ ತಿಳಿಯಬೇಕೆಂದರೆ 14ನೇ ಶತಮಾನಕ್ಕೆ ಹೋಗಬೇಕು. ವಿಜಯದಶಮಿಯ ಈಗಿನ ಕಾಲದ್ದು ಅಲ್ಲ, 14ನೇ ಶತಮಾನದ ವಿಜಯನಗರ ಕಾಲದಲ್ಲಿ ಆಚರಣೆ ಇತ್ತು ಎಂದು ಅಬ್ದುಲ್ ರಜಾಕ್ ಎಂಬ ವಿದೇಶಿ ಯಾತ್ರಿಕನು ತನ್ನ ನಾ ಕಂಡ ಮಹಾನವಮಿ ದಿಬ್ಬ ಎಂಬ ಗ್ರಂಥದಲ್ಲಿ ಅಮೋಘವಾಗಿ ವರ್ಣಿಸಿದ್ದಾನೆ. ಗೆಳೆಯರೇ, ವಿಜಯನಗರ ಸಾಮ್ರಾಜ್ಯದ ನಾಡ ಹಬ್ಬ ದಸರಾ ಇದಕ್ಕೆ ಸಾಕ್ಷಿಯಾಗಿ ನಾವು ಈಗಲೂ ಸಹ ಮಹಾನವಮಿ ದಿಬ್ಬವನ್ನು ಕಾಣಬಹುದಾಗಿದೆ. ಈ ದಿಬ್ಬ ಮತ್ತು ಇದರ ಪರಾಂಗಣದಲ್ಲಿ ನಾಡ ಹಬ್ಬ ದಸರಾ ನಡೆಯುತ್ತಿತ್ತು. ಇಲ್ಲಿ ನವರಾತ್ರಿಯ 9 ಹಗಲು ಹಾಗೂ 9 ರಾತ್ರಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತಿದ್ದವು. ಮಹಾನವಮಿ ದಿಬ್ಬವನ್ನ ವಿಜಯನಗರದ ಪ್ರಸಿದ್ಧ ದೊರೆ ಶ್ರೀಕೃಷ್ಣದೇವರಾಯರು ತನ್ನ ಒಡಿಶಾದ ಮೇಲೆ ವಿಜಯ ಸಾಧಿಸಿದ ನೆನಪಿಗಾಗಿ ಮಹಾನವಮಿ ದಿಬ್ಬವನ್ನು ಸ್ಥಾಪಿಸಿ ತನ್ನ ವಿಜಯವನ್ನು ಆಚರಿಸುತ್ತಾರೆ. ನಂತರ ಬಂದಂತಹ ದೊರೆಗಳು 16ನೇ ಶತಮಾನದವರೆಗೂ ಸಹ ಮಹಾನವಮಿ ದಿಬ್ಬದ ದುರಸ್ತಿ ಕಾರ್ಯವನ್ನು ಮಾಡ್ತಾ ಬರ್ತಾರೆ. ಈಗೇನು ನಾವು ನೋಡ್ತಾ ಇದ್ದೀವಿ ಮಹಾನವಮಿ ದಿಬ್ಬ, ಇದು ಕೇವಲ ಅದರ ಅಡಿಪಾಯ ಆಗಿದೆ. ಇದರ ಮೇಲೆ ಶ್ರೀಗಂಧದ ಒಂದು ಮಂಟಪವನ್ನ ನಾವು ಕಾಣಬಹುದಾಗಿದೆ. ವಿದೇಶಿಗರ ದಾಳಿಯಿಂದಾಗಿ ಇದು ಸಂಪೂರ್ಣವಾಗಿ ಹಾಳಾಗಿ ಪ್ರತಿ ವರ್ಷ ವಿಜಯದಶಮಿಯಲ್ಲಿ ಆನೆಗಳಿಗೆ ಸೊಗಸಾದ ಹೊದಿಕೆಯನ್ನು ಹೊದಿಸಿ ಬೆನ್ನಿಗೆ ಅಂಬಾರಿಯನ್ನು ಬಿಗಿದಿರುತ್ತಾರೆ. ಅಂಬಾರಿಯನ್ನು ಹೊತ್ತ ಆನೆ ಸಾಮ್ರಾಜ್ಯದ ಪ್ರಮುಖ ನಗರಗಳಲ್ಲಿ ಮೆರವಣಿಗೆಯನ್ನ ಮಾಡುತ್ತದೆ. ಕಾಲಗಳು ಕಳೆದಂತೆ ರಕ್ಕಸ ತಂಗಡಿ ಯುದ್ಧದಲ್ಲಿ ವಿಜಯನಗರದ ಸಂಪತ್ತನ್ನು ರಕ್ಷಿಸುವ ಸಲುವಾಗಿ ಅಲ್ಲಿನ ಅನೇಕ ಬೆಲೆ ಬಾಳುವ ವಸ್ತುಗಳನ್ನು ಅಂಬಾರಿಯ ಜೊತೆಗೆ ಮೈಸೂರಿಗೆ ರವಾನಿಸಿದರು ಎಂದು ಕೆಲವು ಇತಿಹಾಸಕಾರರು ಅಭಿಪ್ರಾಯಪಟ್ಟಿದ್ದಾರೆ. ಇದು ಗೆಳೆಯರೇ, ವಿಜಯನಗರ ಮತ್ತು ದಸರಾಕ್ಕಿರುವ ಐತಿಹಾಸಿಕ ಸಂಕ್ಷಿಪ್ತ ಮಾಹಿತಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ನಷ್ಟು ವಿಡಿಯೋಗಳ ನೋಟಿಫಿಕೇಶನ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.